ವೈಕುಂಠ ಏಕಾದಶಿ ಹಿನ್ನೆಲೆ ಚಿತ್ರದುರ್ಗದಲ್ಲಿ ನಿನ್ನೆ ಐತಿಹಾಸಿಕ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯ, ಆನೆಬಾಗಿಲ ಬಳಿ ಇರುವ ಲಕ್ಷ್ಮೀ ವೆಂಕಟರಸ್ವಾಮಿ ಹಾಗೂ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಾಲಯದಲ್ಲಿ ವಿಶೇಷ ಅಲಂಕಾರದೊಂದಿಗೆ ಪೂಜಾ ಕೈಂಕರ್ಯಗಳು ನಡೆದವು. ಶ್ರೀ ವಿಷ್ಣುವಿನ ನಾಮಸ್ಮರಣೆ, ಗೀತ ಪಾರಾಯಣ ಜರುಗಿತು. ಸರತಿ ಸಾಲಿನಲ್ಲಿ ಆಗಮಿಸಿ ಭಕ್ತರು ದೇವರ ದರ್ಶನ ಪಡೆದು ಪ್ರಾರ್ಥನೆ ಸಲ್ಲಿಸಿದರು.
कर्म चैव दानक्रियाश्च विविधाः।
ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕ ನರೋತ್ತಮ ಭಟ್ರು, ಹರಿಯ ವಾಸಸ್ಥಾನದ ವೈಕುಂಠ ಮಾದರಿಯಲ್ಲಿ ದ್ವಾರ ನಿರ್ಮಿಸಲಾಗಿದ್ದು, ಉತ್ತರ ದ್ವಾರದಿಂದ ಪ್ರವೇಶಿಸುವ ಮೂಲಕ ದೇವರ ದರ್ಶನ ಪಡೆದರೆ ಮುಕ್ತಿ ಹೊಂದುತ್ತಾರೆ ಎಂಬ ಪ್ರತೀತಿ ಇದೆ ಎಂದರು.
ವಿಶೇಷವಾಗಿ ಇದೇ ತರ ಸಪ್ತದ್ವಾರವನ್ನು ಮಾಡಿ ಸ್ವಾಮಿಯವರನ್ನು ಉತ್ತರಮುಖವಾಗಿ ಕೂರಿಸಿಕೊಂಡು ಸ್ವಾಮಿ ಕೆಳಗೆ ದರ್ಶನ, ಆ ಸ್ವಾಮಿ ದರ್ಶನ ಮಾಡಿ ಅವನ ಕೆಳಗೆ ಹಾದು ಹೋಗೋದ್ರಿಂದ ಅವನ ಆಶೀರ್ವಾದವು ಸಮಸ್ತವೂ ಕೂಡ ನಮಗೆ ಒಳ್ಳೆಯದಾಗತ್ತೆ ಅನ್ನೋದಕ್ಕೋಸ್ಕರವಾಗಿ ಈ ವೈಕುಂಠ ಏಕಾದಶಿಯನ್ನ ನಡೆಸ್ತಾ ಇದ್ದೀವಿ.
ಶ್ರೀ ತಿಮ್ಮಪ್ಪ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಡಿ ತಿಮ್ಮಣ್ಣ, ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಸುಮಾರು ಮೂರು ದಶಕಗಳಿಂದ ಭಕ್ತರ ಸಹಕಾರದಿಂದ ಅತ್ಯಂತ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಹೇಳಿದರು.
ಪ್ರಸಾದ, ಅಭಿಷೇಕ, ಕೆಲವೇ ಪೂಜೆಗಳೆಲ್ಲ ಬಹಳ ಬಹಳಷ್ಟು ಅದ್ದೂರಿಯಾಗಿ ನಡೀತವೆ. ಇಲ್ಲಿ ಭಕ್ತಾದಿಗಳು ನಮ್ಮ ದೇವಸ್ಥಾನಕ್ಕೆ ಅಷ್ಟೇ ಇದು ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ. ಭಕ್ತರಿಂದನೇ ಈ ದೇವಸ್ಥಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ತಿಮ್ಮಪ್ಪ ಸೇವಾ ಟ್ರಸ್ಟ್ ಖಜಾಂಚಿ ಆರ್ ಯಾದವಮೂರ್ತಿ, ಕಳೆದ ಇಪ್ಪತ್ಮೂರು ವರ್ಷಗಳಿಂದ ವೈಕುಂಠ ಏಕಾದಶಿ ಆಚರಿಸಲಾಗುತ್ತಿದೆ, ಸಾವಿರಾರು ಭಕ್ತರು ಸ್ವಾಮಿಯ ದರ್ಶನ ಪಡೆದರು ಎಂದರು.
ಈ ದಿನ ಬೆಳಿಗ್ಗೆ ಆರು ಗಂಟೆಗೆ ಪ್ರಕಾರೋತ್ಸವ, ಸ್ವಾಮಿ ಅಲಂಕಾರ, ಅಭಿಷೇಕ, ಅಲ್ಲ ಪೂಜಾ ಅಲಂಕಾರ, ಆ ನಂತರ ಪ್ರಕಾರೋತ್ಸವ, ಆಮೇಲೆ ಮಹಾದ್ವಾರ ಏಳು ಬಾಗಿಲುಗಳ ಆ ಮಹಾದ್ವಾರದ ಪೂಜೆ ಸಹ ಭಕ್ತಾದಿಗಳನ್ನೇ ನೆರವೇರುವುದು ನಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ.
ಆರ್ಯ ವೈಶ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ನಾಗರಾಜ್, ಶ್ರೀ ಕನ್ಯಕಾ ಪರಮೇಶ್ವರಿ ದೇವಾಲಯದಲ್ಲಿ ವೈಕುಂಠ ದ್ವಾರದ ಮೂಲಕ ವಿಷ್ಣುವಿನ ವಿಶ್ವರೂಪ ದರ್ಶನದ ಮಾದರಿ ನಿರ್ಮಿಸಲಾಗಿದೆ ಎಂದು ತಿಳಿಸಿದರು.
ಎಲ್ಲ ಭಕ್ತ ಮಹಾಶಯರಿಗೂ ಇದರ ಒಂದು ವೀಕ್ಷಣೆಗೆ ಅವಕಾಶ ನೀಡುತ್ತದೆ. ಎಲ್ಲರೂ ಬಂದು ಇಲ್ಲಿ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾಗಬೇಕಂತ ಹೇಳ್ತೀವಿ. ಇದು ಇಪ್ಪತ್ತೈದನೇ ವರ್ಷದ ಸವಿ ನೆನಪಿಗಾಗಿ ಈ ವರ್ಷ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತೆ. ಬಂದಂತ ಎಲ್ಲ ಭಕ್ತಾದಿಗಳಿಗೂ ಸಹ ಪ್ರಸಾದ ವಿನಿಯೋಗ ಇರ್ತದೆ.